ಬರೀ ಕಾಂಗ್ರೆಸ್ದೇ ಸುದ್ದಿ ಆಯಿತು, ಬಿಜೆಪಿ ಸುದ್ದಿಗೂ ಹೋಗೋಣ. ಬಿಜೆಪಿಯ ಸುದ್ದಿ ಅಂದ್ರೆ ಅದು ಬಣ ಬಡಿದಾಟದ ಸುದ್ದಿ. ರೆಬೆಲ್ಸ್ ನಾಯಕರು ದೆಹಲಿಯಲ್ಲಿ ಕೇಂದ್ರ ಸಚಿವ ಅಮಿತ್ ಶಾರನ್ನ ಭೇಟಿಯಾಗಿದ್ದಾರೆ. ದೃಶ್ಯಗಳಲ್ಲಿ ಯತ್ನಾಳ್ರು ಬರ್ತಾ ಇದ್ದಾರೆ, ಯತ್ನಾಳ್ರು ಭೇಟಿಯಾಗಿಲ್ಲ. ಅರವಿಂದ ಲಿಂಬಾವಳಿ ಮತ್ತು ಇತರ ನಾಯಕರು ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ. ಅರವಿಂದ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ ಇತ್ಯಾದಿ ಇತ್ಯಾದಿ. ಅಮಿತ್ ಶಾ ಅವರು ಕೇಳಿಸ್ಕೊಂಡ್ರಂತೆ, ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ, ಯಾವುದೇ ಭರವಸೆಯನ್ನು ಕೊಟ್ಟಿಲ್ಲ. ಡಿಸೆಂಬರ್ 27ನೇ ತಾರೀಖಿಗೆ ವಕ್ಫ್ ಎರಡನೆಯ ಹಂತದ ಹೋರಾಟವನ್ನು ಆರಂಭಿಸ್ತೀವಿ ಅಂತ ಘೋಷಣೆ ಮಾಡಿದ್ರು. ಡಿಸೆಂಬರ್ 27ಕ್ಕೆ ಆಗಿತ್ತು ಘೋಷಣೆ. ಜನವರಿ 1ನೇ ತಾರೀಖು ವಿಜಯೇಂದ್ರರು ದೆಹಲಿಯಲ್ಲಿ ಅಮಿತ್ ಶಾರನ್ನ ಭೇಟಿಯಾಗಿ ಕಂಪ್ಲೇಂಟ್ ಮಾಡಿದ್ರು. ಮಾರನೇ ದಿವಸ ಬೆಂಗಳೂರಿಗೆ ಬಂದ JP Nadda ಅವರ ಎದುರಿಗೂ ಕೂಡ ವಿಜಯೇಂದ್ರ ಕಂಪ್ಲೇಂಟ್ ಮಾಡಿದ್ರು, ಮಾಡೋದಕ್ಕೆ ಬಿಡಬೇಡಿ ಇದನ್ನ ಅಂತ. ಇವತ್ತಿನ ಅಮಿತ್ ಶಾ ಅವರ ಭೇಟಿಯ ಬಗ್ಗೆ ಕುಮಾರ್ ಬಂಗಾರಪ್ಪ ಅವರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ವಕ್ಫ್ ಎರಡನೇ ಹಂತದ ಬೆಳವಣಿಗೆಗಳನ್ನು ಮತ್ತು ಎರಡನೇ ಹಂತದ ಹೋರಾಟವನ್ನು ಈಗಾಗಲೇ ಒಂದು ಹಂತದಲ್ಲಿ ಮುಗಿಸಿ ಅದರ ಪೂರ್ಣ ಮಾಹಿತಿಯನ್ನು JPCಯ ಕಮಿಟಿ ಮುಂದೆ ಮತ್ತು ಮಾನ್ಯ ಶ್ರೀ ಕಿರಣ್ ರಿಜಿಜು ಅವರ ಜೊತೆಗೆ ನಿನ್ನೆ ರಾತ್ರಿ ಸಾಕಷ್ಟು ಸಮಯ ನಾವು ಚರ್ಚೆ ಮಾಡಿ ಇಲ್ಲಿ ತಮ್ಮ ಮುಂದೆ ಬಂದಿದ್ವಿ. ನಮ್ಮ ರಿಪೋರ್ಟ್ಸ್ನೂ ನೋಡಿ ಸಂತೋಷಪಟ್ಟರು ಮತ್ತು ಅಷ್ಟೇ ಆಶ್ಚರ್ಯವನ್ನು ಪ್ರಕಟಿಸಿದ್ರು. ವಕ್ಫ್ ಅನ್ನೋ ಪದ ಹೇಗೆ ಉದ್ಭವ ಆಯಿತು ಅಂತ ಹಿಡಿದು ಇವತ್ತಿನವರೆಗೂ ವಕ್ಫ್ ಹೆಸರ ಮೇಲೆ ಹೇಗೆ ರೈತರಿಗೆ ಮತ್ತು ಮಠಮಾನ್ಯಗಳಿಗೆ, ದೇವಸ್ಥಾನಗಳಿಗೆ, ಜನಸಾಮಾನ್ಯರಿಗೆ, ಕೃಷಿಕರಿಗೆ, ರೈತರಿಗೆ ಇದರಿಂದ ಎಷ್ಟು ಅನಾಹುತಗಳಾಗಿದೆ. ಆ್ಯಂಡ್ ರಾಜೇಂದ್ರ ಕಟಾರಿ ಅವರು I think ಪೂರ್ಣ ಮಾಹಿತಿಯನ್ನು ಕೊಡ್ತಕ್ಕಂಥದ್ರಲ್ಲಿ ಅವತ್ತಿನ ದಿನ ಸಾಧ್ಯ ಆಗಿಲ್ಲ ಅಂತೇಳಿ ಸಮಯವನ್ನು ಕೇಳಿಕೊಂಡು ಈಗ ಅದು ಭಾಳ ದೊಡ್ಡ ಸಮಯ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ JPC ಅವರು ಹೇಳಿದ ಮೇಲೆ ಈಗ ಒಂದು 2-3 ವಾರ ಅಂತ ಹೇಳಿಬಿಟ್ಟು ಅವರು ಕೊಟ್ಟಿದ್ದಾರೆ. ಅದನ್ನು ತಡೆದು ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ಮಾತ್ರ ಮಾನ್ಯ ಮುಖ್ಯಮಂತ್ರಿಗಳು ನಾನು ಯಾವುದೇ ವಕ್ಫಿನ ಆಸ್ತಿಗಳನ್ನು ನಾನು ಎಲ್ಲೂ ಕೂಡ ರೈತರ ಪರವಾಗಿದ್ದದನ್ನು ಬದಲಾವಣೆ ಮಾಡಲ್ಲ ಅಂತ ಹೇಳಿದರೂ ಕೂಡ ನಾಳೆ ನಾಡ್ದೊಳಗೆ ಮತ್ತೆ ಜಮೀರ್ ಅವರು ಇವತ್ತು ಬೇರೆ ಬೇರೆ ಜಿಲ್ಲೆಗೆ ಹೋಗ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಾಕೊಂಡಿರ್ತಕ್ಕಂಥದ್ದು ಇದು ಬಹಳ ಬಹಳ.
ಇದರೊಂದಿಗೆ ಇವತ್ತಿನ Party Rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.